ಏನಪ್ಪ ಫ್ಯಾಷನ ಕಾಲ ದಿನಕ್ಕೊಂದು ಇವರ ಸೈಲ ಆಟ ತಗೊಂಡ ಏನು ಮಾಡ್ತೇವೆ ಮತ್ತೆ ನಿಮ್ಮ ಸಂಬಂಧ ಪ್ರೀತಿ ಮಾಡಿ ನಿಮ್ಮ ಹಿಂದೆ ಬೆನ್ನತ್ತಿ ಜೀವನದಾಗ ಏನು ಸಾಧನೆ ಮಾಡ್ತೀವಲ್ಲ ಗೊತ್ತಿಲ್ಲ ನಾಸತ್ತ ಮ್ಯಾಲ ಸುಡುಗಡ ನೋಡಿ ಕಣ್ಣೀರ ಹಕ மோர தினாக நன்ன கார்க மரலி பரபாட லத்தி ஊருக்கு நத்த மோடி கண்ணாக்க மோர தினாக நன்ன கார்க மரலி வரமாட லத்தி ஊருக்கு வரபாட హుచ్చ హి తా ఒడదనా నమ్మక్క దుడుద రక్కు గా అలగాల హిడేన నిన్న ప్రీతయ హుచ్చి తాయి ఒడద నమ్మ దుడుద రక్ అలగాల హిడేనా అక్క ി ഹേ നസത്ത മ്യാല സുഗഡ നോടി കണ്ണീരക്കാണ നൂറ ദിന മരളി വരുത്തി ദൂരി വരുമാ தினக்கொந்து இவர்த்த இல்ல ஏனப்பா பியாஷன் கல தினக்கொண்டு அடுத்த இல்ல நோடி மாத என் சிடி வந்தா ஏன்னு நன்குள்ள

ಎಷ್ಟು ಖುಷಿಯಾಗಿ ಹೇಳ ಗೊತ್ತ ಇರಾನು ಹುಡ್ತಿಲ್ಲ ಕಾಕ ನಡ್ಕೊಂಡ್ ಇಲ್ಲ ಅಂದ್ರೆ ಇವತ್ತು ಇಂಥ ಮಗಳು ತರಿಸ್ ಊರಿಗನ್ನು ಖುಷಿಯಾಗಿ ಇವತ್ತ ನಿನ್ನ ಮಗಳ ಸಿರಿ ಕಾರಣ ಅನ್ಕೋ ಇವತ್ತ ಈಗ ಸಿರಿ ಮತ್ತಮ್ಮ ಮತ್ತಿಮ್ ಯಜಮಾನ್ರಿ ಯಾರ ಶ್ರೀಸೈಲಪ್ಪ ಮಾವ ಈಗಿನ ಪೂರ್ತಿಯಾಗ್ತಾ ಲೈಟ್ ಒಂದ ದಿನ್ದಾಗ ಜಿಮ್ ಮಾಡ್ಯಾನ ಏ ಲೈಟ್ ಹಚ್ಚಾನ ಚಾನ್ ಕಾಣ ಅವ ನೋಡಲಿ ಕಾಕಾ ಲೆಕ್ಕ ಐಟನಲ್ಲ ಗೊತ್ತಿಲ್ಲ ಅವ ಆನ ಲೆಕ್ಕ ಇಟ್ಟಾನ ಮೂರ್ ಸರಾ ಆತಂತ ಹೇಳಿ ಬರಾಕಿಲ್ಲ ಈಗ ಏಯ್ ಅಣ್ಣ ಒಂದ್ ಚೇರ್ ಕೊಡ್ರಿ ಏ ಏ ಬರ್ಗಾಡ ಏ ಏ ಇಲ್ಲಾ ನಾವ್ ಮಾಡಾತಿ ಪೋನಮ್ಮನ ನೋಡಲಿ ಚಕ್ಕ ಬುಕ್ ಎಬಿಷೇನ ಈಗ ಮತ್ತ ಕುಡಿ ಐತಿ ಮತ್ತ ನಾಳೆಗಳು ಹಂಗೆ ಮಾಡ್ಕೊಬೇಡ ಹಾ ಮ್ಯಾಲ್ ಕುಂದ್ರವಿ ಮಮ್ಮಿ ನಿಧಾನ ಕುಂತ ಅವೇ ನಿಧಾನ ಕುಂದ್ರು ಕೂಸು ಅಡ್ಡಾಡ್ತಿರತ್ತಲ್ಲ ಮ್ಯಾಲ್ ಕುಂದ್ರ ಇದು ಈಗ ಮೇಬಿ ನನಗೆ ಅನ್ಸತ್ತೆ ಶಿವನ ಹಿಂದಿಂದ ಇರ್ಬೇಕ್ ಅನ್ಸುತ್ತೆ ಇದು ಏನೇನು ಒಂದು ಹೊಸವನ್ನ ಚೋಚಲ ಮರಚಲ ಶಿವ ಇದು ಮೂರನೇದು ಅನ್ಸುತ್ತೆ ಇದು

ಬರ್ರಿ ನಿನಗ ಈಗ ಇದು ಒಂದೇ ನೋಡಪ್ಪಿ ಬಸರ ಸರಳ ಅಲ್ಲ ಆಕೆ ಒಂದಾದಿಂದ ಆಗಲ್ಲ ಇಲ್ಲ ಮೂರ್ ದಿನ ಆತಲ್ಲ ಮೂರ್ ಸಲ ಆತಲ್ಲ ಹಾ ನಾಲ್ಕು ದಿನ ಆಯ್ತಲ್ಲ ಅವನ್ನ ಏನು ಮಾಡಿದನ ಗೊತ್ತನ ಏನು ಮಾಡಿ ಕುಂತ ನೀ ಬರೋದ್ ಲೆಕ್ಕ ಐತನ ಅವ ಪಲ್ವಿ ಯೇ ಸರಸ್ रिजल्ट ಆಕಕ ಮನಿ ಬರ್ತಾಳ ಹಕ್ಕಾಳ ಸೀದಾ ಕುಂದ್ರವಿ